Hello everyone, welcome back to my YouTube channel. So ಇವತ್ತು ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡೋಣ, and this topic could be little bit interesting to discuss. So let's start. ನಾನು ಟೈಟಲ್ ಕೊಟ್ಟಿರೋ ಪ್ರಕಾರ fear of ghost in children ಅಂತ ಇನ್ ಜನರಲ್ ಆಗಿ, but this topic is related to childhood fear, ಆಯಿತಾ? ಇನ್ ಜನರಲ್ ಆಗಿ ಮಕ್ಕಳಲ್ಲಿ ಈ ಫಿಯರ್ ಅನ್ನೋದು ಹೆಂಗೆ ಡೆವಲಪ್ ಆಗುತ್ತೆ, ಇದಕ್ಕೆ ನಾವು ಆಗದಿರಂಗೆ ಏನು ಮಾಡಬೇಕು, and why is it important? ಯಾಕಂದರೆ it is fundamental, ಆಯಿತಾ? ಎಲ್ಲ ಮಕ್ಳದ್ದು ಬೇಸ್ ಏನಿದೆ ಅದೇ ಅವ್ರು ದೊಡ್ಡವರಾದಮೇಲೆ ಅದು ರಿಫ್ಲೆಕ್ಟ್ ಆಗೋಂಥದ್ದು. ಸೊ ನಿಮ್ಮ ಚೈಲ್ಡ್ಹುಡ್ ಪ್ರಾಪರ್ ಆಗಿದ್ದರೆ ಅಥವಾ ಔಟ್ ಆಫ್ ಎನಿ ಟ್ರಾಮಾ ಏನೋ ಫಿಯರ್ಗಳು ಇಲ್ಲ ಅಂತಂದರೆ ಡೆವಲಪ್ಮೆಂಟ್ ತುಂಬ ಬೆಟರ್ ಆಗಿ ಆಗುತ್ತೆ, and you could be a better and strong person. Okay, ಈ ಕೆಲವು ವಿಷಯಗಳು ದೊಡ್ಡವರಾದವ್ರಿಗೆ ಅಥವಾ ಪೇರೆಂಟ್ಸ್ಗಳಿಗೆ, ಕೆಲವು ಪೇರೆಂಟ್ಸ್ಗಳಿಗೆ ನಾನು ಹೇಳ್ತಿರೋದು, could be seen as a silly matter, ಆಯಿತಾ? ಮಕ್ಳು ಹೆದರ್ಕೋತಾರೆ ಅನ್ನೋದು it's a common thing, it is not a big deal ಅನ್ನಂಗೆ ಹೆಚ್ಚಿನವರು ಇದನ್ನು ಡೀಲ್ ಮಾಡ್ತಾರೆ. ಇದ್ದಿದ್ದೆ ದೊಡ್ಡವರಾದ್ಮೇಲೆ ಸರಿ ಹೋಗ್ಬಿಡ್ತಾರೆ ಅಂತ ಅನ್ಕೋತಾರೆ. Yes, sometimes people get better, but ಕೆಲವು ಮಕ್ಕಳಲ್ಲಿ it will leave behind a very big trauma actually. So ಇದನ್ನು ಸ್ಟಾರ್ಟಿಂಗಿಂದ ತಿಳ್ಕೊಳ್ಳೋಣ ಏನಂತ ಶಾರ್ಟಾಗಿ ಹೇಳ್ತೀನಿ. ಚಿಕ್ಕ ಮಕ್ಕಳು, ಹುಟ್ಟಿದ ಮಕ್ಕಳು ಅಥವಾ ಟಾಡ್ಲರ್ಸ್ ಏನಿರ್ತಾರೆ, ಅಂದರೆ 3 ಇಯರ್ಸು ಆ ಥರ ಇದ್ದ ಮಕ್ಕಳುಗಳಿಗೆ not able to think more, ಅಂದರೆ ಕ್ರಿಯೇಟಿವ್ ಆಗಿ ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, and it is not that scary for them as well. ಅದಾದಮೇಲೆ ಒಂದು ಸ್ವಲ್ಪ ಈ 7 ಇಯರ್ಸ್ಗಿಂತ ಚಿಕ್ಕ ಮಕ್ಕಳು ಏನಿರ್ತಾರೆ, ಅಂದರೆ ಈ ಪ್ರೀ ಸ್ಕೂಲ್ ಕಿಡ್ಸ್ ಏನಿರ್ತಾರೆ, ಅವರಲ್ಲಿ ಈ ಪ್ರಾಬ್ಲಮ್ಗಳು, ಈ ಭಯಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because one, they have the capacity to imagine things, think ಮಾಡೋಕ್ಕಾಗತ್ತೆ, ಅದನ್ನು ವರ್ಡ್ಸ್ಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತೆ. ಸೊ ಆವಾಗ ಜಾಸ್ತಿ ಭಯ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ಚಿಕ್ಕದ್ರಲ್ಲಿ ಪೇರೆಂಟ್ಸ್ ಆಗಲಿ ಯಾರೇ ಆಗಲಿ, you shouldn't ಮಕ್ಕಳ ತಲೆಗೆ ಇದನ್ನು ಹಾಕಬಾರ್ದು that there is something dark ಅಥವಾ there is something dangerous, if you ನೀನೇನಾದರೂ ತಪ್ಪು ಮಾಡಿದ್ರೆ ಈ ಥರ ಬರುತ್ತೆ, ಈ ಥರ ಕೂಡಾಕ್ಬಿಡೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಇವಾಗ ಮಾಡಲ್ಲ ಅನ್ಕೋತೀನಿ, ಬಟ್ ಸ್ಟಿಲ್ ತಮಾಷೆಗೆ ಜೋಕಾಗೆ ಜನ ಹೇಳ್ಬಿಡ್ತಾರೆ, ಗೋಸ್ಟ್ ಬರುತ್ತೆ ಅಥವಾ ತೊಗೊಂಡು ಹೋಗ್ಬಿಡ್ತಾರೆ ನಿನ್ನ, ಊಟ ಮಾಡಿಲ್ಲ ಅಂತಂದರೆ ಹೆದರಿಸ್ತಾರೆ ಅಥವಾ ಓದಿಲ್ಲ ಅಂತ ಹೆದರಿಸ್ತಾರೆ. So do not do this. ಇದೇ ದೊಡ್ಡ ಪ್ರಾಬ್ಲಮ್ ಆಗೋದು. ಯಾಕಂದರೆ ಅದಕ್ಕಿಂತ ಚಿಕ್ಕದಿರೋ ಮಕ್ಕಳಲ್ಲಿ ನೀವು ಅವ್ರನ್ನ ಡಾರ್ಕ್ ರೂಮಿಗೆ ಬಿಟ್ಟರು they don't feel fear. ಈ ಪ್ರೀ ಸ್ಕೂಲ್ ಕಿಡ್ಸ್ ಏನಿರ್ತಾರೆ ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಆವಾಗ ನೀವು ಅವ್ರ ಡೆವಲಪ್ಮೆಂಟ್ ಆಗೋ ಟೈಮಲ್ಲಿ ಇದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತೀರ. ಈ ಥರ ಒಂದು ಗೋಸ್ಟ್ ಅನ್ನೋದೊಂದು ಇರುತ್ತೆ ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಬರುತ್ತೆ ಮಕ್ಕಳಿಗೆ ನಾವು ಹೇಳ್ದೇನೆ? ಸೊ TV shows ಇರ್ಬೋದು ಅಥವಾ ಸ್ಟೋರಿ ಆಗಿರ್ಬೋದು, ಗುಮ್ಮ ಸ್ಟೋರೀಸ್ಗಳು ಇದೆಲ್ಲ ಕಾಮನ್ ಆಯಿತಾ. ಈ ಥರದ್ದನ್ನು ನಾವು ಇಂಟ್ರೊಡ್ಯೂಸ್ ಮಾಡಬಾರ್ದು ಮಕ್ಕಳಿಗೆ, ಆ ಕಾನ್ಸೆಪ್ಟೇ ಇರಬಾರ್ದು ಆಯಿತಾ. ಇಲ್ಲ ಅಂತಂದರೆ ಅದು ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ. ನಾವು coming to the sleep pattern ಆಯಿತಾ. ಮಕ್ಕಳಿಗೆ ಮಾತ್ರ ಅಂತಲ್ಲ ನಾನು ಹೇಳ್ತಾ ಇರೋದು, ಎಷ್ಟೊಂದು ಜನ ಅಡಲ್ಟ್ ಆದಮೇಲೂ ಈ ಫಿಯರ್ ಅನ್ನೋದು ಉಳ್ಕೊಂಬಿಟ್ಟಿರುತ್ತೆ. ಸ್ಟಿಲ್ ಎಷ್ಟೊಂದು ಜನ ನಾನು ನೋಡಿರೋ ಪ್ರಕಾರನೇ, even I had the fear, ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇರುತ್ತೆ ನಮ್ಮ ಜನ್ರೇಷನಲ್ಲಿ ಇದ್ದವ್ರಿಗೆ, ಅಥವಾ ವಯಸ್ಸಾಗ್ತಾ ಆಗ್ತಾ ಇದ್ದಂಗೆ we tend to ಅಂದರೆ ಭಯ ಪಟ್ಕೊಂಡು ಜೀವನ ಮಾಡೋದನ್ನ ಕಲ್ತು ಬಿಡ್ತೀವಿ. So that is not right. ಈಗಲೂ ದೊಡ್ಡವರಾದ್ಮೇಲೂ ಆ ಫಿಯರ್ ಕಂಟಿನ್ಯೂ ಆಗುತ್ತೆ. ಕತ್ಲೆಯಲ್ಲಿ ಒಬ್ಬರೇ ಹೋಗೋಕ್ಕಾಗೋದಿಲ್ಲ, ಭಯ ಇರುತ್ತೆ. ಸೊ ಅದೆಲ್ಲ ಕಂಟಿನ್ಯೂ ಆಗೋಂಥದ್ದು. ಇದೇನಾಗುತ್ತೆ ಅಂತಂದರೆ ಲೈಫ್ ಸ್ಟೈಲ್ನ ಒಂದು ಸ್ವಲ್ಪ ಹ್ಯಾಂಪರ್ ಮಾಡುತ್ತೆ. ನಿಮ್ಮ ಡೆವಲಪ್ಮೆಂಟ್ ಆಗಲಿ ಅಥವಾ ನಿಮ್ಮ ಅಚೀವ್ಮೆಂಟ್ಗಳಿಗೆ ಒಂದು ಸ್ವಲ್ಪ ಹಿಂಡ್ರೆನ್ಸ್ ಆಗೋ ಚಾನ್ಸ್ ಇರುತ್ತೆ. ಸ್ಲೀಪ್ ಅನ್ನೋದು ಸುಮ್ಮನೆ ಅಂದರೆ ವೇಸ್ಟ್ ಅಂತ ಅನ್ಕೋಬೇಡಿ. ಏನು ವರ್ಕ್ ನಡೀತಾ ಇರೋದಿಲ್ಲ, ಅವಾಗ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇರ್ತೀವಿ ಅಂತ ಅನ್ಕೋಬೋದು ನೀವು. Yes, it is rest for other body organs, but ಬ್ರೈನ್ಗೆ ಅಲ್ಲ. ಬ್ರೈನು ಮಲ್ಕೊಂಡಾಗಲೇ ಅದ್ರ ಕೆಲಸಗಳನ್ನ ಮಾಡೋದು. ಇಡೀ ದಿನ ಏನಾಗಿತ್ತು ಅದನ್ನು ಸಾರ್ಟ್ ಮಾಡ್ತಾ ಇರ್ತದೆ, ಮೆಮೊರಿ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಇರ್ತದೆ. So they are busy working at night ನೀವು ಮಲ್ಕೊಂಡಿದ್ದೀರಾ ಅಂದಾಗ. ಸೊ ಆ ಟೈಮಲ್ಲಿ ಈ ಡ್ರೀಮ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಡ್ರೀಮ್ಗಳು ಒಳ್ಳೆ ರೀತಿಯೂ ಬರ್ಬೋದು ಅಥವಾ ಡಾರ್ಕ್ ಡ್ರೀಮ್ಗಳು ಕೂಡ ಬರ್ಬೋದು. ಸೊ ನೀವು ಇನ್ನೊಂದು ಅರ್ಥ ಮಾಡ್ಕೋಬೇಕಂದ್ರೆ, ಈ ಸ್ಲೀಪ್ ಅನ್ನೋದ್ರಲ್ಲಿ ಎರಡು ಥರ ನಾವು ಡಿವೈಡ್ ಮಾಡ್ತೀವಿ. REM ಅಂತಾರೆ, ಇನ್ನೊಂದು ನಾನ್ REM ಅಂತಾರೆ. ಇದ್ರ ಡೀಟೇಲ್ಗೆ ಏನು ಬೇಡ, ಇದ್ರ ಅರ್ಥ ಏನಂದರೆ REM ಅಂತಂದ್ರೆ ಲೈಟ್ ಸ್ಲೀಪರ್, ಅಂದರೆ ಎಚ್ಚರ ಮಾಡಿದ್ರೆ ಎಬ್ಸಿದ್ರೆ ಎಚ್ಚರ ಆಗ್ಬಿಡುತ್ತಲ್ಲ ಆ ಥರ. ಇನ್ನೊಂದು ನಾನ್ REM ಅಂತಂದರೆ ಡೀಪ್ ಸ್ಲೀಪ್, ತುಂಬಾ ಡೀಪಾಗಿ ಸ್ಲೀಪ್ ಮಲ್ಕೋತಾರಲ್ಲ ಅದು. ಸೊ ಇದು ಎರಡು ಥರನೂ ನಾವು ಮಲ್ಕೋತೀವಿ, ಇದು ಎರಡರಲ್ಲೂ ನಿದ್ದೆ ಮಾಡಿರ್ತೀವಿ, but the pattern is different. ಮೇರ್ನ ಈ ಒಂದು ಕನಸು ಕಾಣೋದು, ಕನಸು ಬೀಳೋದು ಅಂತೀವಲ್ಲ, ಅದನ್ನು ಎರಡು ಥರ ಡಿವೈಡ್ ಮಾಡ್ತಾರೆ. ಒಂದು ನೈಟ್ ಮೇರು, ಇನ್ನೊಂದು ನೈಟ್ ಟೆರರ್ ಅಂತಾರೆ ಅಥವಾ ಸ್ಲೀಪ್ ಟೆರರ್ ಅಂತ ಕರೀತಾರೆ. ಇದು ಎಲ್ಲರಿಗೂ ಆಗುತ್ತೆ, ಮಕ್ಕಳಿಗೆ ಅಂತಲ್ಲ, ನಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಇದನ್ನು ಸ್ಲೀಪ್ ಪ್ಯಾರಾಲಿಸಿಸ್ ಅಂತ ಹೇಳ್ತಾರಲ್ವ ಈಗ ಕಾಮನ್ ಆಗಿ ಜನ, ಅದು ಮಲಗಿ ಸಡನ್ ಆಗಿ ಎದ್ದೇಳೋದು ಆ ಥರ. ಸೊ ಈ ನೈಟ್ ಮೇರಲ್ಲಿ ಏನಾಗುತ್ತೆ, ಈ REM sleep ಏನು ಮಾಡ್ತೀವಿ, ಲೈಟ್ ಸ್ಲೀಪ್ ಏನು ಮಾಡ್ತೀವಿ, ಆವಾಗ ನೈಟ್ ಮೇರ್ಗಳು ಬರುತ್ತೆ ನಿಮಗೆ. ಆ ನೈಟ್ ಮೇರಲ್ಲಿ ಏನಾದರೂ ತುಂಬ ಭಯ ಆದಾಗ ಎಚ್ಚರ ಆಗಿಬಿಡುತ್ತೆ ಆ್ಯಂಡ್ ಅದನ್ನು ನೆಕ್ಸ್ಟ್ ಡೇ ಕೂಡ ನೀವು ರಿಕಾಲ್ ಮಾಡ್ಕೋಬೋದು. ಸೊ ಅದು ಆ ಥರ. ಇನ್ನೊಂದು ನೈಟ್ ಟೆರರ್ ಅಂತಂದರೆ ನಿಮಗೆ ತುಂಬ ಭಯ ಇರುತ್ತೆ, ಆ ನೈಟ್ ಮೇರ್ ರಿಯಲ್ ಆಗಿ ಕಾಣಿಸುತ್ತೆ, ಬಟ್ ನಿಮಗೆ ಎಚ್ಚರ ಆಗಲ್ಲ, ನೆಕ್ಸ್ಟ್ ಡೇ ರಿಮೆಂಬರ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. So these are the two different ones. Night ಮೇರ್ಗಳು only ghost related ಅಥವಾ ಡಾರ್ಕ್ ರಿಲೇಟೆಡ್ ಅಂತ ಅಲ್ಲ, ಇದು ಚೈಲ್ಡ್ಹುಡ್ ಟ್ರಾಮಾದಿಂದನೂ ಬರ್ಬೋದು, ಅಥವಾ ಸ್ಕೂಲಲ್ಲಿ ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ ಅದು ಕೆಟ್ಟ ಕನಸಾಗಿ ಬರ್ಬೋದು, ಅಥವಾ ಪೇರೆಂಟ್ಸು ತುಂಬ ಹೆದರಿಸ್ತಿದ್ದಾರೆ ಅಥವಾ ಸ್ಟ್ರೆಸ್ ಕೊಡ್ತಾ ಇದ್ದಾರೆ ಅಂತಂದ್ರೂ ಈ ನೈಟ್ ಮೇರ್ಗಳು ಬರೋ ಚಾನ್ಸಸ್ ಇರುತ್ತೆ. ವಿಷಯ ಅಂತ ಬಿಟ್ಟರೆ ಅದು ಡೆವಲಪ್ ಆಗ್ತಾ ಆಗ್ತಾ ಮಕ್ಕಳಲ್ಲಿ ಸ್ಲೀಪ್ ಪ್ಯಾಟರ್ನೇ ಹಾಳಾಗ್ಬಿಡ್ತದೆ. ನೀಟಾಗಿ ಮಲ್ಕೊಳ್ಳಲ್ಲ, ನಿದ್ದೆ ಮಾಡೋದಂತಂದ್ರೇ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅಲ್ಲಿ ಸ್ಲೀಪ್ ಡಿಸ್ಟರ್ಬ್ ಆಗುತ್ತೆ.
Then again ಅದರಿಂದ ಸ್ಟ್ರೆಸ್ ಆಗಲಿ ಅಥವಾ ನೆಕ್ಸ್ಟ್ ಡೇ ಸ್ಕೂಲಲ್ಲಿ ಕರೆಕ್ಟಾಗಿ ಆ್ಯಕ್ಟಿವಿಟೀಸ್ ಮಾಡದೇ ಇರೋದಾಗಲಿ, ಆಮೇಲೆ ಅವ್ರ ಸ್ಟಡೀಸ್ಗೆ ಇಂಪೇರ್ ಆಗುತ್ತೆ. ಸ್ಟಡೀಸ್ ಬಾದರ್ ಆದಾಗ ಪರ್ಸ್ನಲಿ ಅಲ್ಲಿ ಫ್ರೆಂಡ್ಸು ಅದು ಇದು ಟೀಚರ್ ಸ್ಟ್ರೆಸ್ ಬರುತ್ತೆ. ಸೊ ಇದು ಪೈಲಪ್ ಆಗಿ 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 ಸ್ಟ್ರೆಸ್ ತುಂಬಾ ಡೆವಲಪ್ ಆಗೋ ಚಾನ್ಸ್ ಇರುತ್ತೆ. ಈ ಎಲ್ಲದರ ಮಧ್ಯೆ ಅವರ ಫಂಕ್ಷನಾಲಿಟಿ ಕಮ್ಮಿ ಆಗಿಬಿಡುತ್ತೆ. ಸೊ ಇದನ್ನು ಹೇಗೆ ನಾವು ತಡಿಬೋದು ಅನ್ನೋದು, of course we can reduce this. ಮಕ್ಕಳಲ್ಲಿ ಫಿಯರ್ನ ಫಸ್ಟ್ ಆಫ್ ಆಲ್ ನಾವು ತರಬಾರ್ದು. ಮೊದಲೇ ಹೇಳ್ದಂಗೆ do not introduce them with any paranormal series ಆಗಲಿ ಅಥವಾ ಬುಕ್ಸ್ ಆಗಲಿ ಅಥವಾ ನೀವೇ ಹೆದರ್ಸೋದಾಗಲಿ ಆ ಥರ ಮಾಡಬೇಡಿ. ಇನ್ ಕೇಸ್ ನಿಮ್ಮ ಜೊತೆ ಇದ್ದವ್ರು ಯಾರಾದರೂ ಆ ಥರ ಮಾಡ್ತಿದ್ದಾರೆ ಅಥವಾ ಅಂತ ನಿಮಗೆ ಗೊತ್ತಾದರೆ, make it clear that it is not true. ಈ ಥರ ಏನು ಆಗೋದಿಲ್ಲ, ಸುಮ್ಮನೆ ಕತೆ ಹೇಳ್ತಿದ್ರು ಆ ಥರ ಈ ಥರ. You have to sort it out. ಇಲ್ಲಾಂತಂದರೆ ಡೇ ಟೈಮಲ್ಲಿ ಎಲ್ಲರಿಗೂ ಭಯ ಆಗಲ್ಲ, ಯೂಶ್ವಲಿ ಅಡಲ್ಟ್ಸ್ಗಾದರೂ ಅಷ್ಟೇ. When it is dark ಆವಾಗ ಇವೆಲ್ಲ ಥಾಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮಕ್ಕಳು ಇಂಡಿಪೆಂಡೆಂಟಾಗಿ ಬೆಳಿಬೇಕು. ಇಂಡಿಪೆಂಡೆಂಟಾಗಿ ಅವರ ಥಾಟ್ ಆಗಲಿ ಅಥವಾ they develop a strong personality ಅಂತ ಹೇಳ್ತಾರೆ, ಹಾಗೆ ಮಾಡಬೇಕು. ಬಟ್ ನಿಮ್ಮ ಮಗು ಅಲ್ಲಿ ಭಯ ಇದೆ ಅಂತ ಹೇಳಿದ ಮೇಲೂ you cannot ignore. ಸಪ್ರೇಟಾಗಿ ಮಲಗಿಸೋದು ಅದು no, I don't believe in that. But ಇನ್ನೊಂದು ಏನಾಗುತ್ತೆ ಅಂತಂದರೆ, ನೀವು ಈ ಥರ ಮಗು ಭಯ ಇದೆ ಅಂದಾಗ ನೀವೇ ಕರ್ಕೊಂಡು ಒಟ್ಟಿಗೆ ಮಲಗಿಸೋದಾಗಲಿ ಅಥವಾ ಮಲಗಿಸೋದಾಗಲಿ ಆ ಥರ ಕಂಫರ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ ಅಂದರೆ, ಮಕ್ಳ ತಲೆಯಲ್ಲಿ ಓ ಇಲ್ಲೇನೋ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಒಟ್ಟಿಗೆ ಮಲಗಿಸ್ಕೋತಾ ಇದ್ದಾರೆ ಅನ್ನೋ ಥಿಂಕಿಂಗ್ ಬರುತ್ತೆ. ಈವನ್ ಏನಾದರೂ ಫಾರ್ ಎಕ್ಸಾಂಪಲ್ ಕಬರ್ಡ್ ಅಂದರೆ ಕೆಲವು ಮಕ್ಕಳಿಗೆ ಕ್ಲೋಸ್ಡ್ ಕಬರ್ಡ್ ಅಂದರೆ ಭಯ ಇರುತ್ತೆ ಚಿಕ್ಕ ವಯಸ್ಸಲ್ಲಿ. ಸೊ ಅದೇನಾದರೂ ಹೇಳಿದಾಗ ಭಯನ ನೀವು ಹೋಗಿ ಚೆಕ್ ಮಾಡಿದ್ರಿ ಅಂತಂತಂದರೆ, ಓ ಅಲ್ಲಿ ಏನೋ ಇತ್ತೇನೋ ಇರ್ಬೋದೇನೋ ಅನ್ನೋ ಥಾಟ್ ಕೂಡ ಬರುತ್ತೆ. So childrens are too much to handle sometimes, ಏನೇನೋ ಥಿಂಕಿಂಗ್ ಬರ್ತದೆ. ಇನ್ನೊಂದು ಸ್ಟಫ್ಡ್ ಟಾಯ್ಸ್ಗಳನ್ನ ಕೊಡೋದು ಮಕ್ಕಳಿಗೆ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ ಸ್ಟಫ್ ಟಾಯ್ಸ್ ಅಂದರೆ ಸಾಫ್ಟ್ ಟಾಯ್ಸ್ಗಳು ಏನಿರ್ತದೆ ಅದನ್ನು. ಬಟ್ ಕೆಲವು ಮಕ್ಕಳುಗಳಿಗೆ ಸ್ಪೆಷಲಿ ಆಟಿಸಮ್ ಆ ಥರ ಮಕ್ಕಳುಗಳಿಗೆ ಇದು ಕೂಡ ಸ್ಕೇರಿ ಆಗೋ ಚಾನ್ಸ್ ಇರ್ತದೆ. ಇನ್ ಜನರಲ್ ಅಷ್ಟೇ, ಕೆಲವು ಮಕ್ಕಳಿಗೆ ಇಷ್ಟ ಅದು ಭಯ ಆಗೋ ಚಾನ್ಸಸ್ ಇರುತ್ತೆ. ಪರ್ಸ್ನಲಿ ನನಗೇನೆ ಅಷ್ಟೇ, ನನಗೆ I never liked soft toys, ಯಾಕಂದರೆ ಅದು ರಾತ್ರಿ ನನಗೆ ಅದು ನೋಡಿದ್ರೆ ಭಯ ಆಗ್ತಾಯಿತ್ತು. So make sure that your kid is okay ಅಂತಂದರೆ, ಕೆಲವು ಮಕ್ಳಿಗೆ ಸುಮ್ಮನೆ ತಗೊಡ್ತಾರೆ, ಅದನ್ನು ರಾತ್ರಿ ನೋಡಿದ್ರೆ ಭಯ ಆಗುತ್ತೆ. ಇದೆಲ್ಲ ಕಾಮನ್, ತುಂಬ ಕಾಮನ್. ಇವಾಗ ತುಂಬಾ ಡಾರ್ಕ್ ಭಯ ಆಗುತ್ತೆ ಅಂತಂದರೆ ಲೈಟ್ಸ್ ಹಾಕಿ, ಸ್ವಲ್ಪ ಲೈಟ್ ಹಾಕಿ ಡೋರ್ ಓಪನ್ ಇಡೋದಾಗಲಿ you can do that. Lights ಅಷ್ಟೇ, ಡಾರ್ಕ್ ರೆಡ್ ಆ ಥರದ್ದೆಲ್ಲ ಏನು ಹಾಕಕ್ಕೆ ಹೋಗಬೇಡಿ. It should be like normal. Give them a happy childhood. ಅದು ಬಿಟ್ಟು ಬೇರೆ ಟ್ರಾಮ್ಯಾಟಿಕ್ ಆಗಲಿ, ತಮಾಷೆಗೇನೋ ಒಂದು ಮಕ್ಳ ತಲೆಗೆ ತುಂಬೋದಾಗಲಿ, ಅಥವಾ ಎಗೇನ್ ಪೇರೆಂಟ್ಸ್ ಇಂಟೆನ್ಷನ್ ಅದಿರಲ್ಲ, ಬಟ್ ಯಾವ ಮಕ್ಕಳು ಹೆಂಗೆ ಥಿಂಕ್ ಮಾಡ್ತಾರೆ ಅನ್ನೋದನ್ನು ನಿಮಗೆ ಗೊತ್ತಿರೋದಿಲ್ಲ. ಇಗಳಿಗೆ ಇದೇ ಅಂತಲ್ಲ, ಟ್ರಾಮಾ ಕೂಡ ಬೇರೆ ವಿಷಯಗಳಿಂದ ಆಗೋ ಚಾನ್ಸ್ ಇರ್ತದೆ. ಸ್ಕೂಲಲ್ಲಾಗಲಿ ಅಥವಾ ಅವ್ರಿಗೆ ಓದೋ ವಿಷಯದಲ್ಲಾಗಲಿ ಎಲ್ಲ ಮಕ್ಕಳು ಒಂದೇ ಥರ ಓದೋಕ್ಕಾಗೋದಿಲ್ಲ. ಸೊ ನೀವೇನು ಓದ್ತಿದ್ರಿ, ನಾನು ಇಂಟೆಲಿಜೆಂಟ್ ಇದ್ದೆ, ನನ್ನ ಮಗ ಯಾಕೆ ಇಂಟೆಲಿಜೆಂಟ್ ಆಗಿಲ್ಲ ಅನ್ನೋದು ಕ್ವೆಶ್ಚನ್ ಅಲ್ಲ. ಆ ಥರನೂ ಆಗೋದಿಲ್ಲ ಅದು. ಒಬ್ಬ ಮಗುಗೆ ಏನು IQ ಇರುತ್ತೆ ಅದು ಅಷ್ಟೇ ಆಗೋದು ಓದೋದಕ್ಕೆ. ಇನ್ನೊಂದು, ಚಿಕ್ಕ ವಯಸ್ಸಿನಲ್ಲಿ ಜಾಸ್ತಿ ಓದಿಲ್ಲ ಅಂತಂದರು, ಈಗ ಫಸ್ಟೇ ಬರ್ಬೇಕು, ಸೆಕೆಂಡ್ ಬರ್ಬೇಕು, ಆ ಥರ ಮೆಂಟಲಿಟಿ ಏನಿರ್ತದೆ, ಆ ಮಕ್ಳು ಆವಾಗ ಓದಿಲ್ಲ ಅಂತಂದ್ರೆ ಮುಂದಕ್ಕೆ ಒಳ್ಳೆ ಒಳ್ಳೆ ಪ್ಲೇಸಲ್ಲಿ ಇರ್ತಾರೆ. So you cannot say anything ಅಲ್ವಾ? ಅವರ ಏನು ಎಬಿಲಿಟಿ ಇದೆ ಲರ್ನಿಂಗ್ ಆಗಲಿ ಅಥವಾ ಎಜುಕೇಷನಲ್ಲಾಗಲಿ, so give them the space. Force ಮಾಡೋದು ಅಗತ್ಯ ಇಲ್ಲ ಅಂತ ಅನಿಸುತ್ತೆ. ಬುದ್ಧಿವಂತ ಮಕ್ಕಳು ಹೇಗೂ ಓದ್ತಾರೆ. ನೀವು ಓದೋಕ್ಕಾಗದೇ ಇರೋ ಮಕ್ಳಿಗೆ ಸ್ಟ್ರೆಸ್ ಕೊಟ್ಟರೆ ಅವ್ರಿಗೆ ಓದೋಕ್ಕೂ ಆಗೋದಿಲ್ಲ. ಇನ್ನೊಂದು, ಅವ್ರ ನಾರ್ಮಲ್ ಲೈಫ್ ಏನು ಅವ್ರು ಮಾಡ್ಕೋತಿದ್ರು ಅದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. So don't give them stress. ನಮ್ಮ ಏಜ್ ಅವರು ಅಥವಾ ನಮಗಿಂತ ಓಲ್ಡರ್ ಏಜ್ ಅವ್ರು ಏನಿರ್ತಾರೆ, ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬೆಳೆದು ಬಿಟ್ಟಿದ್ದಾರೆ, ಆಯಿತಾ? ಅಡ್ಜಸ್ಟ್ ಮಾಡ್ಕೊಂಡು ಬೆಳೆದ್ವಿ ಆ್ಯಕ್ಚುಲಿ ನಾವು ಹೇಳ್ಬೇಕಂತಂದರೆ. ಎಲ್ಲನೂ ಒಟ್ಟಿಗೆ ಬರುತ್ತೆ ತಲೆಗೆ. ಫಿಯರಲ್ಲೇ ಕೆಲವರು ಇನ್ನೂ ಬದುಕ್ತಿರ್ತಾರೆ, ಎಕ್ಸ್ಪ್ರೆಸ್ ಮಾಡೋಂಥ ಫ್ರೀಡಮ್ ಇರೋದಿಲ್ಲ. ಬಟ್ ಅದು ಆ ಜನ್ರೇಷನ್ಗೆ ಓಕೆ, ಬಟ್ ನಾವು it is very competitive. Already stress ಇರುತ್ತೆ ಎಲ್ಲರ ತಲೆಯಲ್ಲಿ, even including kids. So I hope ಈ ಟಾಪಿಕ್ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. So don't neglect the smallest thing. ಅದನ್ನು ಇಂಪಾರ್ಟೆಂಟ್ ಆಗುತ್ತೆ ಕಿಡ್ಸಲ್ಲಿ, so that they grow up and be a stronger person. ಒಳ್ಳೆ ಥಾಟ್ಸ್ನ ತುಂಬಿ ಮಕ್ಕಳಲ್ಲಿ. ಫಿಯರ್ ಅನ್ನೋದು it's not necessary actually. ಇವೆಲ್ಲ ಅನ್ನೆಸೆಸರಿ ಥಾಟ್ಸ್ ಮಕ್ಕಳಲ್ಲಿ ಬರೋದು, ಅದು ಅಡಲ್ಟ್ಹುಡ್ಗೂ ಕಂಟಿನ್ಯೂ ಆಗುತ್ತೆ. ಲಾಸ್ಟಲ್ಲಿ ಏನು ಹೇಳಬೇಕು ಅಂತಂದರೆ, there is no ghost or these monsters actually. ನನಗನ್ಸುತ್ತೆ ಲೈಫಲ್ಲಿ real human beings are only monsters ಅಂತ ಅನಿಸುತ್ತೆ. ಅವರಿಂದ ನಾವು ಕೆಲವೊಮ್ಮೆ ಭಯಪಡಬೇಕಾಗತ್ತೆ, because that is true. ಮಕ್ಕಳಲ್ಲಿ ಯಾವುದು ಒಳ್ಳೆಯದು ಕೆಟ್ಟದು ಮನುಷ್ಯರಲ್ಲಿ ಅನ್ನೋದನ್ನು ತಿಳಿಸಿ ಹೇಳಿ ಚಿಕ್ಕದ್ರಿಂದಾನೆ. ಅದರ್ then ಏನೋ ಗೋಸ್ಟ್ ಆಗಲಿ ಮಾನ್ಸ್ಟರ್ಸ್ ಆಗಲಿ, they are not there. Only human beings could be a monster ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So this is all for this video, guys. ಏನಾದರೂ ಒಂದು ಯೂಸ್ ಆಯಿತು ಅಂತ ಅನ್ಕೋತೀನಿ. So consider this topic and ಬೇರೆಯವ್ರಿಗೂ ಕಳಿಸಿ ಇದನ್ನ. ಯಾರಾದ್ರು ಚಿಕ್ಕ ಮಕ್ಕಳಿದ್ರೆ ಅವ್ರ ಪೇರೆಂಟ್ಸ್ ಇದನ್ನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.